ಬಾನಿಂದ ಜಾರಿದಂತ ಚುಕ್ಕಿನೇ ಹೇಳೆ ನೀನು, ಆ ಚಂದ್ರ ಚೆಲ್ಲಿದಂತ ಬೆಳದಿಂಗಳೇನೆ ನೀನು. ಬಾನಿಂದ ಜಾರಿದಂತ ಚುಕ್ಕಿನೇ ಹೇಳೆ ನೀನು, ಆ ಚಂದ್ರ ಚೆಲ್ಲಿದಂತ ಬೆಳದಿಂಗಳೇನೆ ನೀನು. ಇರುಳಲ್ಲೂ ಬೆಳಕಲ್ಲೂ ನಿನ್ನ ಕಾಂತಿಯಲ್ಲೇ, ಹಗಲಲ್ಲೂ ಇರುಳಲ್ಲೂ ನಿನ್ನ ರೆಪ್ಪೆ ಮುಚ್ಚೋ ವೇಳೆ, ನಿನ್ನಿಂದವನ್ನು ನಾನು ಕಣ್ತುಂಬಿಕೊಂಡೆನಲ್ಲೇ, ನಿನ್ನಂದವನ್ನೇ ನಾನು ಕಣ್ತುಂಬಿಕೊಂಡನಲ್ಲೇ, ನಿನ್ನಂದವನ್ನು ನಾನು ಕಣ್ತುಂಬಿಕೊಂಡನಲ್ಲೇ. ಬಾನಿಂದ ಜಾರಿದಂತ ಚುಕ್ಕಿನ ಹೇಳೆ ನೀನು, ಆ ಚಂದ್ರ ಚೆಲ್ಲಿದಂತ ಬೆಳದಿಂಗಳೇನೆ ನೀನು. ಮುಗುಳ್ನಗೆ ಅಂದು ಜಾದು, ಹೊಳಕು ನಡೆ ಅಂದು ಜಾದು, ನಡುವೆ ಬಗ್ಗೆ ಅಂದು ಜಾದು, ಅದರ ಸವಿ ಜಾದು. ಹುಸಿ ಮುನಿಸು ಅಂದು ಜಾದು, ಅರೆ ವಯಸ್ಸು ಅಂದು ಜಾದು, ಹುಸಿ ಮುನಿಸು ಅಂದೆ ಜಾದು, ಅರೆ ವಯಸ್ಸು ಅಂದೆ ಜಾದು. ನಿನ್ನ ಹೆಗಸು ಅಂದು ಜಾದು, ನೀನೇನೆ ಅಂದು ಜಾದು. ತುಸು ಚಂಬ ನಿನ್ನ ಮೈ ತುಂಬ, ಅದು ತಪ್ಪು ಅಲ್ಲ ಸರಿರಂಬ. ಆಹಾ ಆಹಾ ಅಂತದಮ್ಮ ಅಂದು ನಿನ್ನ ಅಂದ ಸರಿಸಾಟಿ ಇಲ್ಲದಿರೇ ಚಂದ. ಈ ಕಣ್ಣ ಪುಣ್ಯವೇನೋ ನಿನ್ನ ನೋಡುವಾಗ, ಈ ಕಣ್ಣ ಪುಣ್ಯವೇನೋ ನಿನ್ನ ನೋಡುವಾಗ. ಜಾರಿದಂತ ಚುಕ್ಕಿ ಬಾನಿಂದ ಜಾರಿದಂತ ಚುಕ್ಕಿನೇ ಹೇಳು ನೀನು, ಆ ಚಂದ್ರ ಚೆಲ್ಲಿದಂತ ಬೆಳದಿಂಗಳೇನೆ ನೀನು. ನಳನಳಿಸೋ ಲತೆ ನೀನು, ತಳತಳಿಸೋ ಕತೆ ನೀನು, ನಳನಳಿಸೋ ಲತೆ ನೀನು, ತಳತಳಿಸೋ ಕತೆ ನೀನು. ಗಮಗಮಿಸೋ ಸುಮ ನೀನು, ಬಂಗಾರದ ಮೀನು. ಜಿಗಿ ಜಿಗಿಯೋ ಜರಿ ನೀನು, ಜಗ ಜಗಮಿಸು ಸರಿ ನೀನು, ನಗು ನಗುತ್ತಾ ಇರು ನೀನು ಎಂದೆಂದು ಇನ್ನು ನೀನು. ಎಳೆದಂತ ಮೈಯ ಬಣ್ಣ, ಬಳುಕಾಡುವಂತ ನಡು ಸಣ್ಣ, ನಸು ನಾಚುವಂತ ಪರಿಚಿಹ್ನೆ, ಸಿರಿಗಂಧದಂತ ಕಂಪ. ಇರುತ್ತಾ ನಾ ಹೇಗೆ ಬಾನಿನಲ್ಲಿ ತೇಲಿ ಹೋದೆ, ಇರುತ್ತಾ ನಾ ಹೇಗೆ ಬಾನಿನಲ್ಲಿ ತೇಲಿ ಹೋದೆ.
ಬಾನಿನಿಂದ ಜಾರಿದಂತ ಚುಕ್ಕಿನ ಹೇಳು ನೀನು, ಆ ಚಂದ್ರ ಚೆಲ್ಲಿದಂತ ಬೆಳದಿಂಗಳೇನೆ ನೀನು. ಇರುಳಲ್ಲೂ ಬೆಳಕಲ್ಲೂ ನಿನ್ನ ಕಣ್ಣ ಕಾಂತಿಯಲ್ಲೇ, ಹಗಲಲ್ಲೂ ಇರುಳಲ್ಲೂ ನಿನ್ನ ರೆಪ್ಪೆ ಮುಚ್ಚು ವೇಳೆ, ನಿನ್ನಂದವನ್ನೇ ನಾನು ಕಣ್ತುಂಬಿಕೊಂಡನಲ್ಲೇ, ನಿನ್ನಂದವನ್ನು ನಾನು ಕಣ್ತುಂಬಿಕೊಂಡನಲ್ಲೇ. ಇರುಳಲ್ಲೂ ಬೆಳಕಲ್ಲೂ ನಿನ್ನ ಕಣ್ಣ ಕಾಂತಿಯಲ್ಲೇ, ಹಗಲಲ್ಲೂ ಇರುಳಲ್ಲೂ ನಿನ್ನ ರೆಪ್ಪೆ ಮುಚ್ಚು ವೇಳೆ, ನಿನ್ನಂದವನ್ನೇ ನಾನು ಕಣ್ತುಂಬಿಕೊಂಡನಲ್ಲೇ, ನಿನ್ನಂದವನ್ನು ನಾನು ಕಣ್ತುಂಬಿಕೊಂಡನಲ್ಲೇ.